ನಾನು ವಿರೋಧ ಪಕ್ಷನಾಗಿರ್ಬೋದು ನೀವು ಅಹಿಂದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನಾನು ಬಸವರಾಜ ಬೊಮ್ಮಾಯಿ ಅವರು ರಘುನಾಥ್ ಮಲ್ಕಾಪುರ ಎಲ್ಲ ನಿಮ್ಮ ಬೆಂಬಲ ಕೊಟ್ಟಿದ್ದೀನಿ ಲಿಂಗಾಯತರಿದ್ರು ನಿಮ್ಮ ಬಗ್ಗೆ ಇರುವಂಥದ್ದು ಇವತ್ತೇನಾಗ್ತಾ ಇದೆ ಅಧ್ಯಕ್ಷರೇ ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇಳಿಸ್ಬೇಕನ್ನೋಂಥ ತಂತ್ರ ಅಲ್ಲಿ ನಡೀಲಿಕ್ಕೆ ಇಲ್ಲೆಲ್ಲ ಈ ಈ ಕಡೆಯಿಂದ ಅಲ್ಲ ಅಲ್ಲಿ ಚರ್ಚೆ ಇದೇ ಚರ್ಚೆ ಮೂಡಾದ ನಮಗೂ ಹೊರ್ತಿರ್ಲಿಲ್ಲ ಅಲ್ಲಿದೆ ಹೇಳ್ತೀರಿ ಒಬ್ಬ ಉಪಮುಖ್ಯಮಂತ್ರಿಗಳಾಗಿ ಕ್ಲೀನ್ ಚೀಟ್ ಕೊಡ್ತಾರೆ ಹೌದು ಶಾಸಕ ಮಂತ್ರಿ ತಪ್ಪ ಮಾಡಿ ಲಾನ್ ರೆಕಾರ್ಡ್ ನಿಮ್ದು ರೆಕಾರ್ಡ್ ಬರ್ತೈತೆ ಸ್ವಲ್ಪ ಬರ್ತೈತಿ ಗೊತ್ತಿದೆ ನಿಮ್ಮ ರೆಕಾರ್ಡ್ ಈ ರೀತಿ ನೀವು ಯಾಕೆ ನೀವು ರಕ್ಷಣೆ ಮಾಡಾಕೈತಿ ಗೊತ್ತೈತ ನಾಗೇಂದ್ರ ಏನಾರು ಬಾಯಿ ಬಿಟ್ಟರೆ ದಿಲ್ಲಿಯ ಒಳಗಿನವರವ್ರ ಸಹಿತ ಜೈಲಿಗೆ ಒಂದು ಭಯದಿಂದ ನೀವು ನಾಗೇಂದ್ರನ ಬಾಯಿ ಅಂತ ಕೆಲಸ ಮಾಡ್ತಾ ಇದ್ದೀರಿ ಅದಕ್ಕೆ ಕೀಳಾಗಬಾರ್ದು ಸಿದ್ದರಾಮಯ್ಯನವರು ಇರ್ರಿ ಸ್ಟ್ರಾಂಗ್ ಮೊದಲು ಹೆಂಗಿದ್ರಲ್ಲ ಹ್ಯಾಂಗೇ ಇರಬೇಕು ಹೌದಾ ಹುಲಿಯೇ ಹತ್ತಿದ್ರು ಈಗ ಈಗ ಹಿಂಗಾದ್ರಿ ಚರ್ಚೆ ಆಯ್ತು ಅವ್ರು ನೋಡ್ರಿ ಎರಡು ದಿವಸ ಆಯ್ತು ಮೌನವಾಗಿ ಕೂತ್ ಬಿಟ್ಟಾರ ಏನಪ್ಪಾ ನನ್ನ ಮಕ್ಳು ನನ್ನವ್ರೇ ಗುದ್ದಲಕತ್ತಾರಲ್ಲ ಗುದ್ದಲಾಕತ್ತಾರ ಆ ಏನ್ ಮಾಡ್ಬೇಕು ಪಾಪ ಅವ್ರು ಆಯ್ತು ಒಮ್ಮೇ ಎದಿತ್ತು ಮಾತಾಡರಿ ನೋಡ್ರಿ ಯಾಕೆ ಮಾತಾಡಲ್ಲ ಅವ್ರ ಆತ್ಮದಾಗ ನನ್ನ ಅವಧಿಯಲ್ಲಿ ಇಂತ ದೊಡ್ಡ ಉತ್ತರ ಕೊಡ್ತಾರೆ ನನ್ನ ಅವಧಿಯಲ್ಲಿ ಪರಿಶಿಷ್ಟ ಪಂಗಡದ ಸಮುದಾಯದವರು ದುರುಪಯೋಗ ಆಯ್ತಲ್ಲ ನನ್ನ ಅವಧಿಯಲ್ಲಿ ನನ್ನ ಅವಧಿಯಲ್ಲಿ ಒಬ್ಬ ದಲಿತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊತಾನೆ ಎಲ್ಲಿ ಅಕೌಂಟ್ ಗೊತ್ತಿಲ್ಲ ವಸಂತ ನಗರದ ಅಕೌಂಟ್ ತೆಗೆದು ಎಮ್ ಜಿ ರೋಡಿಗೆ ಬರ್ತದೆ ಇದು ನಮ್ಮ ನರೇಂದ್ರ ಸ್ವಾಮಿಯವ್ರು ಹೇಳ್ದಂಗೆ ಒಂದೇ ನಿಗಮ ಇಲ್ಲ ಅಧ್ಯಕ್ಷರೇ ಎಲ್ಲ ನಿಗಮಗಳನ್ನು ನೀವು ರಿವ್ಯೂ ಮಾಡಿರಿ